ಯಾರು ಏನು ಅಂತ ಗೊತ್ತಿಲ್ಲ, ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ಸಂಬಂಧಪಟ್ಟಿದ್ರೆ ಗೊತ್ತಿಲ್ಲ. ಆದರೆ ಒಂದು ಮಾತು ಮಾತ್ರ ನಿಜ, ಈಗ ಕೈ-ಕಮಲ ಎರಡೂ ಕೂಡ ಪೋಸ್ಟರ್ ವಾರ್ಗಳನ್ನು ನಡೆಸ್ತಾ ಇವೆ. ಏನು ಸಾಮಾಜಿಕ ಜಾಲತಾಣಗಳ ತುಂಬೆಲ್ಲ ಬರೀ ಈ ರೀತಿ ವಾರ್ಗಳೇ. ಹೈದರಾಬಾದ್ ನಿಜಾಮರು ಕಲ್ಯಾಣ ಕರ್ನಾಟಕವನ್ನು ಹಿಂಸೆಗೊಳಪಡಿಸಿದ್ರು. Kalaburagi ಯ ನಿಜಾಮ ಈ Priyank Kharge ಮತ್ತವರ ರಜಾಕರು Raju Kapnoor, ಇವರೆಲ್ಲರೂ ಕೂಡ Kalaburagi ಜನರನ್ನು ಹಿಂಸೆ ಮಾಡ್ತಾ ಇದ್ದಾರೆ. ಇದು ತೋರಿಸ್ತಾ ಇದೀವಿ ನೋಡಿ, Kalaburagi ಯ ನಿಜಾಮ ಅಂತ. ಜೊತೆಗೆ BJP ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ಟ್ವೀಟ್ ಮಾಡಿದೆ. ಹೈದರಾಬಾದ್ ನಿಜಾಮ ಮತ್ತು ರಜಾಕರು ಕಲ್ಯಾಣ ಕರ್ನಾಟಕದ ಭಾಗದ ಜನತೆಯನ್ನು ಹಿಂಸೆ ಮಾಡಿದಂಥ ರೀತಿಯಲ್ಲೇ ಈಗ Kalaburagi ಯ ನಿಜಾಮ Priyank Kharge ಮತ್ತವರ ರಜಾಕ Raju Kapnoor Kalaburagi ಯ ಜನರನ್ನು ಹಿಂಸೆಗೊಳಪಡಿಸ್ತಾ ಇದ್ದಾರೆ, ಅವ್ರಿಗೆ ಹಿಂಸೆ ಕೊಡ್ತಾ ಇದ್ದಾರೆ. ಇದು BJP ಮಾಡಿರುವಂಥ ಟ್ವೀಟ್.